ನಮ್ಮೊಂದಿಗಿದ್ದಾರೆ Yogatma Srihari. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. Welcome to the show. Feedback ಅಥವಾ comment, how do you differentiate this first of all?
K S. Narasimhaswamy ಅವ್ರದ್ದು ಒಂದು ಪದ್ಯ ಇದೆ, ಇಕ್ಕಳ ಅಂತ. ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂದರು, ಬಂತಲ್ಲ ಬೇಸಿಗೆ ಕೆಟ್ಟ ಬಿಸಿಲೆಂದರು, ಮಳೆ ಬಿತ್ತೋ ಬಿಡದಲ್ಲ ಶನಿ ಎಂಬಿವರ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ.
ಬ್ಯೂಟಿಫುಲ್.
ನಿಂತರೆ ಕೇಳುವರು ನೀನೇಕೆ ನಿಂತೆ, ಮಲಗಿದರೆ ಗೊಣಗುವರು ನಿನಗಿಲ್ಲ ಚಿಂತೆ, ಓಡಿದರೆ ಬೆನ್ನ ಹಿಂದೆಯೇ ಇವರ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ.
ಇಲ್ಲಿಲ್ಲ ಜೋಕೆ,
ಚಿಗುರ ಚಿನ್ನದ ನಡುವೆ ಹೂವ ಬಯಸುವರು, ಹೂಗಳ ಕಾಲದಲ್ಲಿ ಹಣ್ಣ ಹೊಗಳುವರು, ಹಣ್ಣಿನ ಗಾತ್ರ ಪೀಚು ಎಂಬಿವರ ಟೀಕೆ, ಇವರು ಮೆಚ್ಚುವ ವಸ್ತು
ಇಲ್ಲಿಲ್ಲ ಜೋಕೆ.
ಇವರು ಯಾರು?
ನಾವೇ.
ಇಡೀ ಸಿಸ್ಟಮ್ ಇವರೇ.
ಎಸ್, ಇವರೇ.
ಕೆಲವು ಸಲ ನಾವು ರಿಸೀವರ್ ಆಗಿರ್ತೀವಿ, ಕೆಲವು ಸಲ ಹೇಳೋರಾಗಿರ್ತೀವಿ ಅಷ್ಟೇ.
ಕರೆಕ್ಟ್.
ಸೊ ಹೇಳುವುದು ನನ್ನ ರೈಟ್, ಅಫೆಂಡ್ ಆಗುವುದು ಬಿಡುವುದು ನಿಮ್ಮ ರೈಟ್.
<laughs>
ಓಕೆ, ಈಗ ನೀವು ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಮಾಡಿದ್ದೀರಿ. ನಿಮ್ಮ ಪ್ರೋಗ್ರಾಮನ್ನು ಇನ್ನೊಂದು ರೀತಿಯಲ್ಲಿ ವರ್ಷನನ್ನು ತಗೊಂಡು ನಿಮ್ಮನ್ನು ಟೀಕೆ ಮಾಡಿದ್ದಾರೆ. ಅವರ ಉದ್ದೇಶದಲ್ಲಿ ನೀವು ಹೀಗೆ ಹೇಳ್ಬೋದಾಗಿತ್ತು, ಇಷ್ಟು ಕಡಿಮೆ ಮಾಡ್ಬೋದಾಗಿತ್ತು, ಇಂಗ್ಲೀಷ್ ಕಡಿಮೆ ಬಳಸ್ಬೋದಾಗಿತ್ತು, ಕನ್ನಡವನ್ನೇ ಬಳಸ್ಬೋದಾಗಿತ್ತು, ನಮಗೆ ಅರ್ಥ ಆಗಲ್ಲ, ಅವರು ಹೇಳಿರುವ ಸತ್ಯ ಅದು.
ಕರೆಕ್ಟ್.
ನಾವೇನು ಅನ್ಕೊಂಡ್ವಿ, ಇಷ್ಟು ಕಷ್ಟಪಟ್ಟು ಎಪಿಸೋಡ್ ಮಾಡ್ತಾ ಇದ್ದೀವಿ, ಇವ್ರು ಯಾರು ನಂಗೆ ಹೇಳಕ್ಕೆ?
<laughs>
ನಿಮಗನ್ನಿಸ್ತು ಟೀಕೆ, ಅವರಿಗೆ ಅನ್ನಿಸ್ತು ಕಾಮೆಂಟ್. ಅವ್ರು ಟೀಕೆ ಮಾಡಲಿಲ್ಲ, ಕಾಮೆಂಟ್ ಮಾಡಿದ್ರು. ನೀವು ಅದನ್ನು ಟೀಕೆಯಾಗಿ ತಗೊಂಡ್ರಿ, ಅಫೆಂಡ್ ಆದ್ರಿ, ಅಥವಾ ನಾನು ಅಫೆಂಡ್ ಆದೆ. ನಮ್ಮಿಬ್ಬರ ಮಧ್ಯದಲ್ಲಿ ಒಂದು ಫ್ರಿಕ್ಷನ್ ಶುರು ಆಯಿತು. ಫ್ರಿಕ್ಷನ್ ಶುರುವಾಗಿ ಹೀಗೆ ಒಂದು ಹತ್ತಾರು ಜನ ನಮಗೆ ಟೀಕೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು, ಕಾಮೆಂಟ್ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು. ಯಾಕೆ ಬೇಕಿತ್ತು ಇದಕ್ಕೆಲ್ಲ, ಬೇಡ ಅಂತ ಹೇಳಿ ಈ ಮೀಡಿಯಾ ಕಂಪನಿಯನ್ನು ವೈಂಡ್ ಅಪ್ ಮಾಡ್ಕೊಂಡು ಹೊರಟೋಗೋದು ಒಂದು.
ರೈಟ್.
ಅಥವಾ ಅಯ್ಯೋ ನಂಗೆ ಗೊತ್ತಾಗದೇ ಇರೋ ವಿಚಾರವನ್ನು ಇವ್ರು ಹೇಳಿದಾರಲ್ಲ, thank you,
S.
next episode will update it. ಅವಾಗ ಏನಾಗುತ್ತೆ, ಅವ್ರು ಟೀಕೆ ಮಾಡಿದ್ರು, ನಾನು thank you ಹೇಳಿದೆ ಅದಕ್ಕೆ. ಕಾಮೆಂಟ್, ಅವರ ಕಾಮೆಂಟಿನ ಕೆಳಗಡೆ ನಂದೊಂದು thank you for giving me this feedback ಅಂತಂದೆ. ಅವರು they felt ಎಲೈಟೆಡ್, ನನ್ನನ್ನು ಗೌರವಿಸಿದ್ದಾರೆ ಇವರು ಅಂತ ಅನ್ನಿಸ್ತು. ನಂಗೂ ಅವ್ರಿಗೂ ನೆಗೆಟಿವ್ ಮಾಡೋ ಬದಲು ಅದು ಪಾಸಿಟಿವ್ ಆಯಿತು.
ಕರೆಕ್ಟ್.
ಅವ್ರ ನೆಕ್ಸ್ಟ್ ಎಪಿಸೋಡಲ್ಲಿ ನನ್ನ ತಪ್ಪಿದ್ರು ಕೂಡ ಅವ್ರು ಅದನ್ನ ತಿದ್ದೋದಕ್ಕೆ ಪ್ರಯತ್ನ ಪಡಲ್ಲ, ಒಳ್ಳೆ ಕಾಮೆಂಟ್ ಮಾಡುವ ಪ್ರಯತ್ನವನ್ನು ಪಡ್ತಾರೆ.
<laughs>
So it is how you receive.
Right.
If you receive ಇಕ್ಕಳ ಥರ, If you receive wrongly, it is a ಟೀಕೆ, a comment and a negative feedback. ಇಲ್ಲಪ್ಪ, ನಂಗೆ ಫೀಡ್ಬ್ಯಾಕ್ ಬೇಕು, ನಾನು ಚೆನ್ನಾಗಿ ಕಾಣಬೇಕು, ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು, ನನ್ನ ಎತ್ತರ ಎತ್ತರವಾಗಿ ಬೆಳಿಬೇಕು. ಯಾರಿರೋರು ಹೇಳಕ್ಕೆ? ಪ್ರಪಂಚದಲ್ಲಿ ಯಾರೂ ಇಲ್ಲ ನನ್ನ ಟೀಕೆ ಮಾಡೋಕ್ಕೆ. ನಾನು ಎಲ್ಲಿ ಬೆಳಿತೀನಿ?
ಬಟ್ ಟೀಕೆ ಮಾಡೋದು ಅಂತಂದ್ರೆ ಇನ್ನೊಬ್ರು ವಿಚಾರದಲ್ಲಿ ಮೂಗು ತೋರಿಸೋದು ಅಂತನೂ ಆಗಲ್ವಾ?
ಆಗಲಿ ಬಿಡಿ, ಏನಂತ ಅವ್ರಿಗೆ ರೀತಿ ಇದೆ, ರೈಟ್ ಇದೆ, ಫ್ರೀ ಟೈಮ್ ಇದೆ, ಮನಸ್ಥಿತಿನೂ ಚೆನ್ನಾಗಿದೆ, ಒಳ್ಳೊಳ್ಳೆ ಪದಗಳು ಬರ್ತವೆ, ಮಾಡ್ಕೊಳ್ಳಿ ಅಲ್ವಾ, ಮಾಡ್ಕೊಳ್ಳಿ ಅವರು.
ಓಕೆ, ಬಟ್ ಇದನ್ನ ತಗೊಳ್ಳುವವರ ಮನಸ್ಥಿತಿ ಹೇಗಿರ್ಬೇಕು ಅನ್ನೋದನ್ನ
ರಿಸೀವರ್ ಅಷ್ಟೆ. ಒಂದು ಹೋಟೆಲಲ್ಲಿ ಅಥವಾ ಒಂದು ಮನೆಯಲ್ಲಿ ಟೀ ಮಾಡ್ಕೊಂಡು ಬಂದಿದ್ದಾರೆ 5 ಜನಕ್ಕೆ. ನಾವು ಒಂದು 4-5 ಜನ ಇದ್ದೀವಿ. ಟೀಯನ್ನು ತಂದು ಇಟ್ಟಿದ್ದಾರೆ. ಟೀಯನ್ನು ಕುಡಿದ್ವಿ. ಒಬ್ರು ಹೇಳಿದ್ರು ಸಕ್ಕರೆ ಜಾಸ್ತಿ, ಇನ್ನೊಬ್ರು ಹೇಳಿದ್ರು ಸಕ್ಕರೆ ಕಮ್ಮಿ ಇದಕ್ಕೆ, ಇನ್ನೊಬ್ರು ಹೇಳಿದ್ರು ತುಂಬ ಒಗರು ಹಾಲು ಜಾಸ್ತಿ ಹಾಕ್ಬಿಟ್ಟಿದ್ದೀರಿ, ಲೈಟ್ ಆಗೋಯ್ತು. ಇನ್ನೊಬ್ರು ಹೇಳಿದ್ರು ಟೀ ಪುಡಿ ಜಾಸ್ತಿ ಹಾಕ್ಬಿಟ್ಟಿದ್ದೀರಿ. ಒಬ್ರು ಹೇಳಿದ್ರು ಬಿಸಿನೇ ಇಲ್ಲ, ಒಬ್ರು ಹೇಳಿದ್ರು ತುಂಬ ಬಿಸಿ ಇದೆ. ಈಗ ಸತ್ಯ ಯಾವುದು?
ಅವ್ರವ್ರಿಗೆ ಅನಿಸಿದ್ದು ಅವ್ರವ್ರ
ಅಷ್ಟೆ. ಅವ್ರವ್ರಿಗೆ ಅನ್ಸಿದ್ದು ಅವ್ರು ಇನ್ನೊಬ್ಬರಿಗೆ ಅನ್ಸ್ಬೇಕು ಅಂತ ಹೇಳಿದ್ರ ಅಥವಾ ಅವ್ರಿಗೆ ಅನ್ಸಿದ್ದು ಹೇಳಿದ್ರ
ಅವ್ರಿಗೆ ಅನ್ಸಿದ್ದನ್ನು ಅವ್ರು ಹೇಳಿರ್ತಾರೆ
ಅಲ್ವಾ? ಈಗ ಟೀ ಮಾಡ್ಕೊಂಡು ಬಂದಿದ್ದಾರೆ. ಹೇಳುವವರ ಮನಸ್ಥಿತಿನೂ ಚೆನ್ನಾಗಿದ್ದಿದ್ರೆ, ಒಂಚೂರು ಸಕ್ಕರೆ ಕಡಿಮೆ ಮಾಡಿದ್ರೆ ಚೆನ್ನಾಗಿರೋದು ಅನ್ಸಿದ್ದಿದ್ರೆ, ಆ ರಿಕ್ವೆಸ್ಟ್ ಇದ್ದಿದ್ರೆ ಎದುರುಗಡೆ ಇರೋರು ಹರ್ಟ್ ಆಗಲ್ಲ. ಕೆಲವು ಸಲ ಏನಾಗುತ್ತೆ, ಇವರೆಲ್ಲರೂ ಸೇರ್ಕೊಂಡು ಒಬ್ಬರನ್ನೇ ಟಾರ್ಗೆಟ್ ಮಾಡಿದಾಗ ಟೀನಲ್ಲಿ ವಿಷ ಕೊಟ್ಬೋಣ ಅನ್ಸುತ್ತೆ ಅಲ್ವಾ? ಮಾಡುವವರೇ ಕಷ್ಟಪಟ್ಟು ಮಾಡಿದ್ದಾರೆ, ಅದನ್ನ ಇಷ್ಟಪಟ್ಟು ತಂದು ಕೊಟ್ಟಿದ್ದಾರೆ, ಅವ್ರಿಗೇನು ಅನ್ಸುತ್ತೆ? ಸೊ ಹೇಳುವವರು ಚೆನ್ನಾಗಿರ್ಬೇಕು, ಪಾಸಿಟಿವ್ ಆಗಿರ್ಬೇಕು. ಆವಾಗ ಟೀ ತುಂಬ ಚೆನ್ನಾಗಿತ್ತು, ಒಂಚೂರು ಬಿಸಿ ಇದ್ದಿದ್ರೆ ಚೆನ್ನಾಗಿರೋದು, ಇನ್ನೂ ಚೆನ್ನಾಗಿರೋದು. ಇನ್ನೊಬ್ರು ಹೇಳಬೇಕು, ಟೀ ತುಂಬ ಚೆನ್ನಾಗಿತ್ತು, ಒಂದು ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಬೇಕಾಗಿತ್ತು ಅಷ್ಟೆ, ತುಂಬ ಚೆನ್ನಾಗಿತ್ತು, thanks for preparing the tea, thanks for giving me, ನೀವು ಟೀ ಕೊಟ್ಟಿದ್ದರಿಂದ ನನಗೆ ಎನರ್ಜಿ ಶುರು ಆಯಿತು ಅಂತ ಹೊಗಳು ಬಿಟ್ರೆ ಅವ್ರ ಎದುರುಗಡೆ ಅವ್ರಿಗೆ ಏನಾಗುತ್ತೆ?
ಅಂದ್ರೆ ಕಾಮೆಂಟ್ ಮಾಡೋಕ್ಕೂ ಒಂದು ರೀತಿ ನೀತಿ ಇದೆ ಅಂತ ಹೇಳ್ತೀರಾ.
ಪ್ಲೀಸ್ ಮಾಡಬೇಕು, ಹೊಗಳಬೇಕು. ಹೊಗಳಿಕೆನೇ ಅರ್ಥ ಆಗೋದು ಜನಕ್ಕೆ. ನಿನ್ ಯೋಗ್ಯತೆ ಇಷ್ಟೇನಾ ಅಂದ್ಬಿಡೋದಕ್ಕಿಂತ ನಿನ್ ಸ್ಕಿಲ್ ಇನ್ನೊಂದು ಚೂರು ಇಂಪ್ರೂವ್ ಮಾಡ್ಕೋಬೋದಲ್ವಾ,
ಮ್ಯಾಟರ್ಸ್.
ಆ ಪದ ಬಳಕೆಯಲ್ಲಿ ಏನಾಗುತ್ತೆ, ಎದುರುಗಡೆ ಅಫೆಂಡ್ ಆಗ್ತಾರೆ.
ಹೌದು.
ಯಾರು ಅಫೆಂಡ್ ಆಗ್ತಾರೆ? ವೀಕ್ ಮೈಂಡ್ ಅಫೆಂಡ್ ಆಗುತ್ತೆ, 3M offend ಆಗುತ್ತೆ, 4M ಎದ್ದೇಳುತ್ತೆ, ಏ thank you ಹೇಳುತ್ತೆ.
correct.
ಈಗ ನನ್ನ company is a construction company. ನಾವು ಲೇಔಟ್ಸ್ ಮಾಡ್ತೀವಿ. ಲೇಔಟ್ ಮಾಡುವಾಗ ನಾವು ಮೊದಲು ಮೊದಲೆಲ್ಲ ಚೆನ್ನಾಗಿ ಮಾಡ್ತಾ ಇದ್ವಿ, ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ವಿ. ತುಂಬ ಕಾಮೆಂಟ್ಸ್ ಬರೋದು. ಡೈರೆಕ್ಟ್ಲಿ ಬಂದು ಆಫೀಸಲ್ಲಿ ನಿಮ್ಮ ಲೇಔಟಲ್ಲಿ ಲೈಟ್ ಇಲ್ಲ, ನಿಮ್ಮ ಲೇಔಟಲ್ಲಿ ಮೋರಿ ಕಟ್ಕೊಂಡ್ಬಿಟ್ಟಿದೆ, ಡ್ರೈನೇಜ್ ಕಟ್ಕೊಂಡ್ಬಿಟ್ಟಿದೆ, ಗಿಡಗಳು ಕುರ್ಚಲ್ ಗಿಡಗಳು ಬೆಳ್ಕೊಂಡ್ಬಿಟ್ಟಿದೆ, ಬಾಗ್ಲು ಹಾಕಕ್ಕಾಗ್ತಾ ಇಲ್ಲ, ಗೇಟ್ ಹಾಕಕ್ಕಾಗ್ತಾ ಇಲ್ಲ, ನೀರು ಬರ್ತಾ ಇಲ್ಲ, ಬೋರ್ ಆನ್ ಆಗ್ತಾ ಇಲ್ಲ, ಮೂರ್ ಮೂರು ದಿನಕ್ಕೂ ಎಲೆಕ್ಟ್ರಿಕ್ ಬಲ್ಬ್ಸ್ ಎಲ್ಲ ಸುಟ್ಟೋಗ್ತಾ ಇದೆ. ನಾನು ಅಫೆಂಡ್ ಆಗಿದ್ದ ದಿನಗಳು ತುಂಬಾ ಇದೆ. ಅವ್ರು ಹೇಳುವ ರೀತಿ, ನಾನು ಇಷ್ಟು ಕೆಲಸ ಮಾಡಿಕೊಟ್ಟಿದ್ದೀನಿ, ಮಾಡಿಕೊಟ್ಮೇಲೆ ನಂದು ಕರ್ತವ್ಯ ಮುಗ್ದೋಯ್ತಪ್ಪ ಹಾ ಅನ್ಸ್ತು.
ಅನ್ಸುತ್ತೆ ಅಲ್ವಾ, ದಿನ ಬೆಳಗಾದ್ರೆ ಕಂಪ್ಲೇಂಟ್ಸು ಅಂತ ಅನ್ಸುತ್ತೆ.
ಆದ್ರೆ ಒಂದ್ಸಲ ಕೂತ್ಕೊಂಡು ಅನ್ನಿಸ್ದಾಗ ಅವ್ರಿಗೆ ನೋವಾಗಿದ್ದಕ್ಕಲ್ವ ಅವ್ರು ನನ್ನ ಹತ್ರ ಬಂದದ್ದು, ನಂಬರ್ 1. ನಾನು ಮಾರಿದ್ದಕ್ಕಲ್ವ ಅವ್ರು ನನ್ನ ಹತ್ರ ಬಂದದ್ದು. ನಾನು ಮಾರದೇ ಇದ್ದಿದ್ರೆ ಅವ್ರು ಯಾಕೆ ಬರ್ತಾ ಇದ್ರು?
ಕರೆಕ್ಟ್.
ಅವ್ರು ತಗೊಳ್ಳದೇ ಇದ್ದಿದ್ರೆ ಅವ್ರು ಯಾಕೆ ಬರ್ತಾ ಇದ್ರು? ತಗೊಂಡ್ಮೇಲೆ ರೈಟ್ ಪ್ರಾಡಕ್ಟ್ ತಗೋಬೇಕು. ಈಗ ನಾನು ಫೋನ್ ತಗೊಂಡೆ, ಎಲ್ಲಿಂದನೋ ಫೋನ್ ತಗೊಂಡೆ, ಎರಡನೇ ದಿನ ಬರ್ನ್ ಆಗೋಯ್ತು, ಎರಡನೇ ದಿನ ಚಾರ್ಜೇ ಆಗಲಿಲ್ಲ, ನಾನು ಯಾರ ಹತ್ರ ಹೋಗ್ಲಿ
ಎಲ್ಲಿ ಫೋನ್ ತೊಗೊಂಡಿದೀವೋ ಅಲ್ಲೇ ಹೋಗ್ತೀವಿ.
ಅಲ್ವಾ? ನನಗೆ ಆ ರೈಟ್ ಇದ್ಮೇಲೆ ಅವ್ರಿಗೂ ಆ ರೈಟ್ ಇದೆ ಅಲ್ವಾ?
ಬ್ಯೂಟಿಫುಲ್.
ಸೊ ನಂಗೆ ಅನ್ನಿಸ್ಲಿಕ್ಕೆ ಶುರು ಆಯ್ತು. ಇದನ್ನೆಲ್ಲ ಫೀಡ್ಬ್ಯಾಕ್ ಆಗಿ ತಗೊಳಕ್ ಶುರು ಮಾಡಿದೆ. ಮೊದಲು ಮೊದಲು ನಾನು ಕಿರ್ಚಾಡ್ತಾ ಇದ್ದೆ, ನಾನು ಅವ್ರ ಮೇಲೆ ಬೈತಾ ಇದ್ದೆ, ನಾನೇನ್ರಿ ಮಾಡೋಕ್ಕಾಗತ್ತೆ ಅಂತೆಲ್ಲ ಹೇಳ್ತಾ ಇದ್ದೆ. ಆಮೇಲೆ ನಂಗೆ ಎಷ್ಟೋ ವರ್ಷಗಳಲ್ಲಿ ನನ್ನ ಒಂದು ಅನುಭವ ಆಯಿತು, ಅವ್ರು ಹೇಳಿದ್ದೆಲ್ಲವೂ ಸತ್ಯ, ನಾನು ಮಾಡಿಕೊಡ್ಬೇಕಾಗಿರೋದು ನನ್ನ ಡ್ಯೂಟಿ.
ಸೊ ನೀವು 3M ಇಂದ 4M ಫೇಸ್ಗೆ ಬಂದ್ರಿ.
ಎಲ್ಲರೂ 3MA ದಿನನಿತ್ಯ 4M convert ಆಗ್ತೀವಿ.
ವಾವ್. ಓಕೆ.
ದಿನನಿತ್ಯ ಯಾವ ಫೀಡ್ಬ್ಯಾಕ್ ಬರುತ್ತೆ ನಂಗೆ ಅದನ್ನ ಫೀಡ್ಬ್ಯಾಕ್ ಅನ್ಕೊಳಕ್ ಶುರು ಮಾಡಿದೆ. ಅವ್ರು ನನ್ನ ಹಂಗಿಸ್ತಾ ಇದ್ದಾರೆ ಅನ್ನಿಸ್ತು, ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನಿಸ್ತು, ನಾನು ಒಬ್ಬನೇ ಇದ್ದೀನಿ, 10 ಜನ ಇದ್ದಾರೆ ಅಂತ ಅನ್ನಿಸ್ತು. 10 ಜನಕ್ಕೆ ಸೇಲ್ ಮಾಡಿದ್ರೆ 10 ಜನ ಬಂದರು, 100 ಜನಕ್ಕೆ ಸೇಲ್ ಮಾಡಿದ್ರೆ 100 ಜನ ಬರೋರು ಅಲ್ವಾ? ಆ 100 ಜನ ನನ್ನ ವಿರೋಧಿಗಳ, ಅವರಿಗೆ ನೋವಾಗಿದ್ರಿಂದ ಅಷ್ಟೇ ನನ್ನ ಹತ್ರ ಬಂದದ್ದು.
ಅಲ್ಲ.
ನಂಗೆ ಅರ್ಥ ಆಗ್ಲಿಕ್ಕೆ ಶುರು ಆಯ್ತು, ನಾನು ಚೇಂಜ್ ಆಗ್ಲಿಕ್ಕೆ ಶುರು ಮಾಡಿದೆ. ಮೊದಲನೇದು ಅವ್ರು ಏನೇನು ನೋವಿದೆ ಎಲ್ಲ ಸಾಲ್ವ್ ಮಾಡಿಕೊಡಕ್ಕೆ ಶುರು ಮಾಡಿದೆ. ಅಷ್ಟೇ, ತನ್ನ ಲಾಭ ಮಾಡಿದ್ದೀನಿ, ಲಾಭದಲ್ಲಿ ತಾನೇ ಖರ್ಚು ಮಾಡ್ತಾ ಇದ್ದೀನಿ. ಅವರೇ ಕೊಟ್ಟಿದ್ದ ದುಡ್ಡು, ಆ ಲಾಭದಲ್ಲಿ ತಾನೇ ವಾಪಸ್ ಅವರಿಗೆ ಖರ್ಚು ಮಾಡ್ತಾ ಇದ್ದೀನಿ.
ಕರೆಕ್ಟ್.
ನೀಟಾಗಿಡುವಂತಹ ಸ್ವಭಾವ ನಂದಾಗಬೇಕು ಅಂತ ಅನ್ಸ್ಲಿಕ್ಕೆ ಶುರು ಆಯಿತು. ಪ್ರಾಡಕ್ಟ್ ಹಾಕುವಾಗ ತುಂಬ ಒಳ್ಳೆ ಪ್ರಾಡಕ್ಟ್ಸ್ ಹಾಕಿದ್ರೆ ನಿಮಗೆ ವೇರ್ ಅಂಡ್ ಟೇರ್ ಇರಲ್ಲ ಅನ್ನೋಕೆ ಶುರು ಆಯಿತು. ಮೇಂಟೆನೆನ್ಸ್ಗೆ ಸೆಕ್ಯೂರಿಟಿ ಅವ್ರನ್ನ ಇಟ್ಟರೆ ಅವ್ರು ನೋಡ್ಕೋತಾನೆ ಇದೆಲ್ಲ ಅಂತ ಅನ್ಸ್ಲಿಕ್ಕೆ ಶುರು ಆಯಿತು. ಸೊ ಎಲ್ಲದಕ್ಕೂ ಪ್ರೊವೈಡ್ ಮಾಡ್ಕೊಂಡು ಹೋದ್ವಿ. ಪ್ರತಿ ಪ್ರಾಜೆಕ್ಟು ನನಗೆ ಹೊಸ ಹೊಸ ಅನುಭವಗಳನ್ನು, ಹೊಸ ಹೊಸ ಫೀಡ್ಬ್ಯಾಕ್ಗಳನ್ನು ತಂದು ಕೊಡ್ತು. ರೆಕ್ಟಿಫೈ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದೆ. ಈಗ ಆ ನೋವು ಕಡಿಮೆ ಆಗ್ತಾ ಬಂತು. ಯಾಕೆ ಅಂದರೆ ಸಿಸ್ಟಮೈಸ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಅದಕ್ಕೆ ಒಂದೊಂದು ಡಿಪಾರ್ಟ್ಮೆಂಟ್ ಮಾಡ್ಲಿಕ್ಕೆ ಶುರು ಮಾಡಿದೆ. ನಾವು ಜನ ಕಡಿಮೆ ಇದ್ವಿ, ಒಂದೇ ಕೆಲಸವನ್ನು ನಾಲ್ಕು ನಾಲ್ಕು ಕೆಲಸವನ್ನು ಒಬ್ಬೊಬ್ರು ಮಾಡಬೇಕಾಗ್ತಿತ್ತು. ಈಗ ಒಂದೊಂದು ಕೆಲಸ ಮಾಡಲಿಕ್ಕೆ ಒಬ್ಬೊಬ್ರು ಇದ್ದಾರೆ. ಅವ್ರಿಗೆ ಒಂದು ಜವಾಬ್ದಾರಿ ಇದೆ, ಅವ್ರಿಗೊಂದು ಒಳ್ಳೆ ಪೇ ಇದೆ, ಒಂದು ಸಂಬಳ ಇದೆ, ಅವ್ರ ಕೆಲಸವೇ ಅದು, ಅದಕ್ಕೆ ಹಣ ಪ್ರೊವಿಷನ್ ಮಾಡಿರ್ತೀವಿ. ಸೊ ಈಗ ನಂಗೆ ಆ ನೋವೇ ಇಲ್ಲ. ಯಾರ್ಯಾರ ಜೊತೆ ನಾನು ಫ್ರಿಕ್ಷನಲ್ಲಿದ್ದೆ ಅವ್ರು ಹೊರಗಡೆ ಹೋಗಿ ಏನು ಹೇಳಲಿಕ್ಕೆ ಸಾಧ್ಯ?
ಆ ಲೇಔಟ್ ತಗೊಂಡೆ, ಆ ಸೈಟ್ ತಗೊಂಡೆ, ಅವ್ರ ಒಬ್ರಿಗೂ ಜವಾಬ್ದಾರಿನೇ ಇಲ್ಲ ಅಂತ ಇದ್ರು.
ಹೌದು, ಅಪಪ್ರಚಾರ ಆಗುತ್ತೆ.
ಮಾಡ್ತಾ ಬಂದರು. ಈಗ ನಾನು ಒಂದು ಫೀಡ್ಬ್ಯಾಕ್ ಕೊಟ್ಟರೆ ಅವ್ರು ಅರ್ಧ ಗಂಟೆಲಿ ನನಗೆ ಮೆಸೇಜ್ ಕಳಿಸ್ತಾರೆ, I will take care ಅಂತಾರೆ. ಹಾಗಾಗಿ ಅದೆಲ್ಲವೂ ಸ್ಪಷ್ಟ ಇದೆ. ಅವ್ರ ಹತ್ರ ಹೋದರೆ ನಾವು ಫಾರ್ ಲೈಫ್ ನೆಮ್ಮದಿಯಿಂದ ಇರ್ಬೋದು. ಈಗ ಮಾರ್ಕೆಟ್ ಮಾಡಿದ್ಯಾರು?
ಕ್ಲೈಂಟೇ ಮಾಡಿದ್ರು.
ಅದು ಫೀಡ್ಬ್ಯಾಕಾ ಅಥವಾ ನೆಗೆಟಿವ್ ಕಾಮೆಂಟಾ?
ಫೀಡ್ಬ್ಯಾಕೇ ಆಯಿತು.
ಸೊ ಫೀಡ್ಬ್ಯಾಕನ್ನು ನಾನು ಹೆಂಗೆ ರಿಸೀವ್ ಮಾಡ್ಕೋಬೇಕಾಗಿತ್ತು? ಪಾಸಿಟಿವ್ ಆಗಿ. ಅದು ನೆಗೆಟಿವ್ ಫೀಡ್ಬ್ಯಾಕ್, ಆದರೆ ನನಗೆ ಅದು ಪಾಸಿಟಿವ್ ಫೀಡ್ಬ್ಯಾಕ್. ನನ್ನನ್ನು ಇಂಪ್ರೂವ್ ಮಾಡೋದಕ್ಕೆ ಬಂದಿರುವಂತಹ ಯಾರವರು? ಅವ್ರ ದೇವರೇ ಇರಬೇಕು, ದೇವತೆಗಳೇ ಇರಬೇಕು. ನಾನು ಹೀಗೆ ಅವ್ರನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ಮೇಲೆ ನನ್ನ ಮನೆ, ನನ್ನ ಕಾರು, ನನ್ನ ಆಫೀಸು, ನನ್ನ ಏನೇನು ಸೌಕರ್ಯಗಳಿದೆ ಅದು ಯಾರು ಕೊಟ್ಟಿರೋದು?
ಅವರೇ.
ಅವರೇ. ಸೊ ಹಾಗಾಗಿ ಅವ್ರು ನನ್ನ ಸ್ನೇಹಿತರು. ವ್ಯಾಪಾರ ಮಾಡೋಕ್ಕಷ್ಟೇ ಆ ಕ್ಷಣಗಳಷ್ಟೇ ನನಗೆ ಆ ವ್ಯಾಪಾರಿ ಮನೋಭಾವ ಇದ್ದದ್ದು. ಅದಾದಮೇಲೆ ಸೇವಾ ಮನೋಭಾವನೇ ಶುರು ಆಗೋಯ್ತು. ಇಷ್ಟು ಜನಕ್ಕೆ ಸೈಟ್ ಕೊಟ್ಟೆ, ಇಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರುವ ಲೇಔಟು.
ಇದು
ಅವ್ರೊಂದು 1,000 ರೂಪಾಯಿ ಹಾಕಿದ್ರು, ಅದು ಇವತ್ತು 2,000 ರೂಪಾಯಿ ಆಗಿದೆ.
ಕರೆಕ್ಟ್.
ಅವ್ರು ಯಾರಿಗೆ ಹೇಳ್ತಾರೆ? ಅವ್ರ ಪ್ರಪಂಚಕ್ಕೆ ಹೇಳ್ಕೊಂಡು ಬರ್ತಾರೆ. ನಾನು ಇವ್ರ ಹತ್ರ ಸೈಟ್ ತೊಗೊಂಡೆ, 10 ಲಕ್ಷ ರೂಪಾಯಿಗೆ ತೊಗೊಂಡೆ, ಇವತ್ತು 20 ಲಕ್ಷ ರೂಪಾಯಿ ಆಗಿದೆ. ಆ 20 ಲಕ್ಷ ರೂಪಾಯಲ್ಲಿ ನಾನು ಇನ್ನೊಂದು ಸೈಟ್ ತೊಗೊಂಡಿದ್ದೀನಿ, ನನ್ನ ಮಗಳ ಮದುವೆಯನ್ನು ಮಾಡಿದ್ದೀನಿ, ನನ್ನ ಮಗನಿಗೆ ಎಜುಕೇಷನ್ಗೆ ಇಟ್ಟಿದ್ದೀನಿ. ಸೊ ಅವರವರ ಕನಸು ನನ್ನ ಹತ್ರ ಬಂದು ಡಿಪಾಸಿಟ್ ಮಾಡಿದ್ರು.
ಓ ಬ್ಯೂಟಿಫುಲ್.
ಆ ಕನಸಿಗೆ ನನಸು ಮಾಡುವಂತಹ ಎಲ್ಲ ಕರ್ತವ್ಯಗಳು ನನ್ನ.
ಅದನ್ನ ನೀವು ಅರ್ಥೈಸ್ಕೊಂಡಿರೋ ರೀತಿನೇ ಚೆನ್ನಾಗಿದೆ. ಅವ್ರ ಕನಸನ್ನ ನನ್ನ ಹತ್ರ ಡೆಪಾಸಿಟ್ ಮಾಡಿದ್ರು ಅಂತ. That's a beautiful thing.
ಅಲ್ವಾ? ಅಲ್ವಾ?
ವಾವ್. <laughs>
ಇದು ನನಗೆ ಅನ್ನಿಸ್ಲಿಕ್ಕೆ ಶುರು ಮಾಡಿದಾಗ ನನ್ನ ಪ್ರತಿಯೊಂದು ಕಸ್ಟಮರ್ಸು ಅಥವಾ ನನ್ನ ಹತ್ರ ಯಾರು ತಗೊಂಡಿದ್ದಾರೆ, ನಮ್ಮ ಕಂಪನಿಯಲ್ಲಿ ಯಾರು ತಗೊಂಡಿದ್ದಾರೆ, ಡೈರೆಕ್ಟ್ಲಿ ನಾನು ನೆಗೋಷಿಯೇಟ್ ಮಾಡಿರ್ತೀನೋ ಅಥವಾ ಅದಕ್ಕೆ ಇನ್ಯಾರಾದ್ರು ಸ್ಟಾಫ್ ಇಟ್ಟು ನೆಗೋಷಿಯೇಟ್ ಮಾಡಿರ್ತಾರೋ, ಅವ್ರು ಬಂದಾಗ ನಾನು ತುಂಬ ಗೌರವದಲ್ಲಿ ನಡೆಸ್ಕೋತೀನಿ. ಇಡೀ ಸಿಸ್ಟಮ್ಗೆ ಹೇಳಿರ್ತೀನಿ, ಅವ್ರು ಯಾವತ್ತು 10 ವರ್ಷದ ನಂತರ ಬಂದ್ರೂ ಕೂಡ ಅವ್ರು ಏನು ಕೇಳಿದ್ರು ಆ ಮಾಹಿತಿಯನ್ನು ಕೊಡಿ. ಅವ್ರ ಸೌಕರ್ಯಗಳನ್ನು ಕೇಳ್ತಾರೆ, ಕೊಡಿ. ನಾಳೆ ಕರ್ಕೊಂಡೋಗಿ ನನ್ನ ಸೈಟ್ ತೋರಿಸಿ ಅಂತ ಹೇಳ್ತಾರೆ, ದಯವಿಟ್ಟು ತೋರಿಸಿ ಅವರಿಗೆ. ಸಪೋಸ್ ಗಿಡಗಳೇನಾದರೂ ಬೆಳ್ಕೊಂಡಿದ್ರೆ ಆ ಗಿಡಗಳನ್ನು ತೆಗೆಸ್ಕೊಡಿ. ಆ ಮುಂದೆ ಡ್ರೈನೇಜ್ ಬ್ಲಾಕ್ ಆಗಿದ್ರೆ ಡ್ರೈನೇಜನ್ನು ತೆಗೀರಿ. ಯಾವುದೋ ಒಂದು ಕುರ್ಚಲ್ ಮರ ಬೆಳ್ಕೊಂಡಿದೆ, ಆ ಮರವನ್ನು ತೆಗೆದು ಅವ್ರ ಮನೆ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡಿ. ವ್ಯಾಪಾರ ಒಂದಿನಕ್ಕೆ ಎಂಟಾಗಲ್ಲ. ವ್ಯಾಪಾರ ಒಂದ್ಸಲ ಅವ್ರು ನನ್ನೊಳಗಡೆ ಬಂದಮೇಲೆ ಅದು ನನ್ನ ಮನೆಯವರು ಅವರು. ಸೊ ಹಾಗಾಗಿ ನನಗೆ ಫಂಟಾಸ್ಟಿಕ್ ಫೀಡ್ಬ್ಯಾಕ್ ಇದೆ.
ಹೌದು.
ಮತ್ತು ಇವತ್ತು ನನ್ನ ಆಫೀಸಲ್ಲಿ ಸೆಕ್ಯೂರಿಟಿ ಇಟ್ಕೋಬೇಕಾಗಿಲ್ಲ, ಗನ್ಮೆನ್ಗಳನ್ನು ಇಟ್ಕೋಬೇಕಾಗಿಲ್ಲ, ನಾನು ಯಾರನ್ನೂ ಮೋಸ ಮಾಡ್ಲಿಕ್ಕೆ ಹೊರಟಿಲ್ಲ.
<laughs> ನಿಜ ನಿಜ.
ನನಗೊಂದು ಉದ್ಯೋಗ ಕಲ್ಪಿಸ್ಕೊಟ್ಟಂತಹ ನನಗೆ ಭಾಗ್ಯ ದೇವತೆಗಳೇ ಇವರೆಲ್ಲ.
ನನ್ನ ಉದ್ಯೋಗ ಇದೆ, ಆದರೆ ನನ್ನ ಉದ್ಯೋಗಕ್ಕೆ ಅದನ್ನ ಅಕ್ಸೆಪ್ಟ್ ಮಾಡಿದಂಥ ಜನ ಇರಬೇಕಲ್ಲ.
ಹೌದು, ಅವರೇ ಪೋಷಿಸಿದ್ದು ಅಂತ.
ಸೊ ಈಗ ಯಾರು ಭಾಗ್ಯಲಕ್ಷ್ಮಿ? ಅವರೇ.
ಅವರೇ.
ಸೊ ಹಾಗಾಗಿ ಅವ್ರನ್ನ ನೋಡ್ಕೊಳ್ಳುವಂಥ ಡ್ಯೂಟಿ ನಂದು.
ಎಸ್, ಇದು ನಿಮ್ಮ ಪ್ರೊಫೆಷನ್ಗೆ ಸಂಬಂಧಪಟ್ಟ ಹಾಗೆ. ಈಗ ಸಾಮಾನ್ಯವಾಗಿ ದಿನನಿತ್ಯ ಒಂದಷ್ಟು ಬಾಕ್ಸ್ ಆಫ್ ಲೈಫಲ್ಲಿ ನಮಗೆ ಏನಾದ್ರು ಒಂದು ಸಣ್ಣ ಪುಟ್ಟ ಕಿರಿಕಾಗುವಂತಹ ಕಮೆಂಟ್ಗಳು ಬರ್ತಾನೆ ಇರುತ್ತೆ. ಹಾಗಿದ್ರೆ ಕಮೆಂಟ್ ಮಾಡಬಾರ್ದಾ, ಫೀಡ್ಬ್ಯಾಕ್ ಕೊಡಬಾರ್ದಾ, ತಪ್ಪ?
ಫೀಡ್ಬ್ಯಾಕ್ ಕೊಡುವವರ ರೈಟು ಇದೆ, ತಗೊಳ್ಳುವವರ ಮನಸ್ಥಿತಿ ತುಂಬ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್
ಈಗ ಒಳ್ಳೊಳ್ಳೆ ಕಂಪನಿಗಳನ್ನು ನೋಡಿದ್ದೀವಿ, ಆ್ಯಪಲ್ ನೋಡಿದ್ದೀವಿ, ಫೋನ್ ಬಳಸ್ತಾ ಇದ್ದೀವಿ, ಮತ್ತು ಆ್ಯಪಲ್ನ ಲ್ಯಾಪ್ಟಾಪ್ಸ್ ಬಳಸ್ತಾ ಇದ್ದೀವಿ, ಆ್ಯಪಲ್ನ ಟ್ಯಾಬ್ಸ್ ಬಳಸ್ತಾ ಇದ್ದೀವಿ, ಬೆನ್ಸ್ ಕಾರ್ ಬಳಸಿದ್ದೀವಿ, ಆಡಿ ಬಳಸಿದ್ದೀವಿ, ದೊಡ್ಡ ದೊಡ್ಡ ಕಂಪನಿಗಳನ್ನು ನೋಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಈ ಎಲ್ಲ ಕಂಪನಿಗಳದ್ದು ಅವ್ರದ್ದೊಂದು ರಿಸರ್ಚ್ ಟೀಮ್ ಇರುತ್ತೆ, ಫೀಡ್ಬ್ಯಾಕ್ ಟೀಮ್ ಅಂತ. ಈಗ ನಾವು ಎಪಿಸೋಡ್ಗಳು ಮಾಡಬೇಕಾದ್ರೆ ನಮ್ಮ ಎಪಿಸೋಡ್ಗಳಲ್ಲಿ ಯಾರ್ಯಾರು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಆ ಫೀಡ್ಬ್ಯಾಕ್ ಅಂತಾನೆ ನಾವು ಇನ್ನೊಂದು ಎಪಿಸೋಡ್ ಮಾಡಕ್ಕೆ ಹೊರಟಿರೋದು.
ಖಂಡಿತ, ಹೌದು ಹೌದು,
ಅಂದರೆ ಅವ್ರು ನಮಗೆ ಇನ್ನೊಂದು ಉದ್ದೇಶವನ್ನ, ಒಂದು ಪರ್ಪಸನ್ನು ಕೊಡ್ತಾ ಇದ್ದಾರಲ್ವಾ.
ಬ್ಯೂಟಿಫುಲ್, ನಿಜ.
ಇವ್ರೇನು ಮಾಡ್ತಾರೆ, ಈ ದೊಡ್ಡ ದೊಡ್ಡ ಕಂಪನಿಗಳು ಅವರಲ್ಲಿ ಒಂದು ರಿಸರ್ಚ್ ಟೀಮ್ ಇರುತ್ತೆ. This is the feedback. ಈಗ ಉದಾಹರಣೆಗೆ ಆ್ಯಪಲ್ಗೆ ಒಂದು ಫೀಡ್ಬ್ಯಾಕ್ ಬರುತ್ತೆ, Apple phone is heating up after 2 hours of usage, hang ಆಗ್ತಾ ಇದೆ, ಬೇಗ ಬೇಗ ಕ್ರ್ಯಾಶ್ ಆಗ್ತಾ ಇದೆ, ಡೇಟಾ ಸೆಕ್ಯೂರಿಟಿ ಸಿಗ್ತಾ ಇಲ್ಲ, ನನಗೆ ಆಕ್ಸೆಸ್ ಮಾಡೋಕ್ಕಾಗ್ತಾ ಇಲ್ಲ, ಸ್ಪೀಡ್ ಕಡಿಮೆ ಇದೆ, ಬ್ಯಾಟ್ರಿ ಲೈಫ್ ಕಡಿಮೆ ಇದೆ.
hmm hmm ಹ್ಮ್ ಹ್ಮ್
ಸೊ ಇದೆಲ್ಲ ಫೀಡ್ಬ್ಯಾಕ್ಸ್. ಈಗ ಆ್ಯಪಲ್ ಕಂಪನಿಯವರು ನಾನು ಇಷ್ಟು ಲಕ್ಷ ಕೋಟಿಗಳನ್ನು ಹಾಕಿದ್ದೀನಿ, ಇವ್ರು ಯಾರು ನನ್ನ ಬಗ್ಗೆ ಮಾತಾಡೋಕ್ಕೆ ಅಂತ ಅನ್ನಿಸ್ಬಿಟ್ರೆ, who is this person, ಒಂದು ಫೋನ್ ತಗೊಳ್ಳೋ ಯೋಗ್ಯತೆ ಇಲ್ದಿರೋನು ನನ್ನ ಕಂಪನಿ ಬಗ್ಗೆ ಮಾತಾಡ್ತಾನೆ ಇವನು ಅಂತ ಅಂದ್ಬಿಟ್ರೆ ಅವರು Apple ಬೆಳೆಯೋದೆಲ್ಲಿ?
What do they do?
ಇದಕ್ಕೆ ಒಂದು ಥೀಮ್ ನಿಮಗೆ ಹೇಳ್ತೀನಿ. ಹಿಂದೆ ರಾಜರ ಕಾಲ, ಇದೆಲ್ಲ ಥೀಮ್ಸು ಇದೆಲ್ಲ ಟೆಕ್ನಿಕ್ಸು ಕಲ್ತಿದ್ದು ಎಲ್ಲಿಂದ ಅಂತಂದ್ರೆ ರಾಜರ ಕಾಲದಿಂದ.
Hmm
ಒಬ್ಬ ಒಳ್ಳೆ ರಾಜ ಹೇಗಿರ್ತಾ ಇದ್ದ? ಅವನ ಆಸ್ಥಾನದಲ್ಲಿ ಹೊಗಳು ಭಟ್ರು ತುಂಬ.
hmm
ಪ್ರತಿ ಹೊಗಳು ಭಟ್ಟನಿಗೆ ಒಂದು ಪೇ ಪ್ಯಾಕೇಜ್ ಇರ್ತಾ ಇತ್ತು.
hmm
ಊರೆಲ್ಲ ಸುತ್ತಾಕೊಂಬ, ಯಾರ್ಯಾರು ಹೊಗಳ್ತಾ ಇದ್ದಾರೆ ಅದೆಲ್ಲವನ್ನು ಕೂಡ ನನಗೆ ಬಂದು ಸಭೆಯಲ್ಲಿ ಹೇಳಬೇಕು.
ಓಕೆ.
ಸೊ ಸಭೆಯಲ್ಲಿ ಹೇಳೋರು. ಅದಕ್ಕೆ ಉದಾಹರಣೆಗೆ ಒಬ್ಬನಿಗೆ 10,000 ರೂಪಾಯಿ ಅಂದರೆ 10 ಜನ ಫೀಡ್ಬ್ಯಾಕ್ ಕೊಡೋರಿದ್ರು, ಅಂದರೆ ಪಾಸಿಟಿವ್ ಫೀಡ್ಬ್ಯಾಕ್ ಕೊಡೋರು ಇದ್ರು.
Hmm
ಅವರೆಲ್ಲರೂ ಬಂದು, ರಾಜ ನಿನ್ನನ್ನು ಇಷ್ಟು ಚೆನ್ನಾಗಿ ಹೊಗಳ್ತಾ ಇದ್ದಾರೆ, ನೀನು ಈ ಕೆಲಸ ಮಾಡಿ ತುಂಬ ಚೆನ್ನಾಗಿದೆಯಂತೆ, ಬಿ ಕೆಲಸ ಮಾಡಿ ಚೆನ್ನಾಗಿದೆಯಂತೆ, ಸಿ ಕೆಲಸ ಮಾಡಿ ಚೆನ್ನಾಗಿದೆಯಂತೆ, ನೀನು ಪಾರ್ಕ್ಸ್ ಮಾಡಿ ಚೆನ್ನಾಗಿದೆ, ಎಲ್ಲ ಫೀಡ್ಬ್ಯಾಕ್ಸ್ನ ಕೊಡ್ತಾ ಬಂದರು.
hmm hmm
ರಾಜನಿಗೆ ಖುಷಿ ಆಯಿತು.
hmm
ರಾತ್ರಿ 11 ಗಂಟೆ ಮೇಲೆ ಒಬ್ಬ ಬರ್ತಾನೆ,
hmm
ಅವನು ನೆಗೆಟಿವ್ ಫೀಡ್ಬ್ಯಾಕ್ಸ್ ಕೊಡಕ್ಕೆ ಬರ್ತಾನೆ. ಅವನ ಸಂಬಳ ಎಷ್ಟು ಅಂದರೆ ಇವರಿಗೆಲ್ಲ 10,000 ರೂಪಾಯಿ ಅಂದರೆ ಅವನು 1 ಲಕ್ಷ ರೂಪಾಯಿ.
ಅವನು ರಾಜನಿಗೆ ಒಳ್ಳೆ ರಾಜ ಆದ್ರೆ ಅಂತವ್ರನ್ನೇ ಇಟ್ಕೋತಾನೆ, ಇವರು ಹೊಗಳು ಭಟ್ರಾದ್ರೆ ಅವರು ತೆಗಳು ಭಟ್ರು. ಅವನು ಹೋಗಿ ಆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ತಪ್ಪು ಕೆಲಸಗಳಾಗಿದೆ, ರಾಜನನ್ನ ಯಾರು ಬೈತಾ ಇದ್ದಾರೆ, ಏನೇನ್ ಮಾಡ್ತಾ ಇದ್ದಾರೆ ಎಲ್ಲ ತಗೊಂಬಂದು ರಾತ್ರಿ ಒಬ್ನೇ ಒಬ್ಬ ಇದ್ದಾಗ ಹೇಳ್ತಾನೆ. ರಾಜ ಆ ಟೈಮಲ್ಲಿ ಹೊರಗೆ ಬರ್ತಾನೆ ಒಬ್ನೇ, ರಾಜ ನಿನ್ ಬಗ್ಗೆ ಇದೆಲ್ಲ ಹೇಳ್ತಾ ಇದ್ದಾರೆ.
ರೆಕ್ಟಿಫೈ ಮಾಡ್ಕೊಂತ
ಈಗ ರಾಜನಿಗೆ ಅಡ್ವಾಂಟೇಜ್ ಏನು? ನಾನು 10,000 ರೂಪಾಯಿ ಕೊಟ್ಟಿದ್ದವರಿಂದ ಅನುಕೂಲ ಆಯ್ತಾ ಅಥವಾ 1 ಲಕ್ಷ ರೂಪಾಯಿ ಕೊಟ್ಟವನಿಂದ ಅನುಕೂಲ ಆಯ್ತಾ?
1 ಲಕ್ಷ ಕೊಟ್ಟವನಿಂದ.
ಯಾಕೆ? ಅವನು ರಾಜನನ್ನ ಒಳ್ಳೆ ರಾಜ ಮಾಡ್ಲಿಕ್ಕೆ ಹೊರಟಿದ್ದಾನೆ.
ಕರೆಕ್ಟ್.
ಒಳ್ಳೆ ರಾಜ, ಬಿಗ್ಗರ್ ರಾಜ, ವೈಡರ್ ಸ್ಕೋಪ್, ರೆಸ್ಪೆಕ್ಟಬಲ್ ರಾಜ ಮಾಡ್ಲಿಕ್ಕೆ ಹೊರಟಿದ್ದಾನೆ. ಯಾರು? ಅವ್ನು ಫೀಡ್ಬ್ಯಾಕ್ ತಗೊಂಬಂದು ಕೊಡ್ತಾ ಇದ್ದಾನೆ. ಹಾಗಾಗಿ ತೆಗಳು ಭಟ್ರು ಬೇಕೇ ಬೇಕು.
<laughs>
ಉದಾಹರಣೆಗೆ ಹೊಗಳೂರು ಬೇಕಾದಷ್ಟು ಜನ ಸಿಗ್ತಾರೆ, ಪಾಯಿಂಟ್ ಔಟ್ ಮಾಡೋರು ಹೇಳೋರು ಸಿಗೋದೇ ಇಲ್ಲ.
ಕ್ರಿಟಿಕ್ಸ್.
ಉದಾಹರಣೆಗೆ ನಾನು ಕಾಮೆಂಟ್ ಮಾಡ್ತಾ ಇದ್ದೀನಿ, ನಂಗೆ ಸಂಬಳ ಕೊಡ್ತೀರಾ ನೀವು? ಸಂಬಳ ಕೊಡದೆ ನಾನು ಯಾಕೆ ಫೀಡ್ಬ್ಯಾಕ್ ಕೊಡಲಿ? ಈಗ ನೀವು ಒಂದ್ಸಲ ನನ್ನ ಮೇಲೆ ತಿರುಗಿ ಬಿದ್ರಿ, ನಾನು ಸಾಕು ಅನ್ನಿಸ್ತು ನನಗೆ, ಇವಳಿಗೆ ನಾನು ಯಾಕೆ ಹೋಗಿ ಹೇಳ್ಬೇಕು, ನಾನು ಹೇಳೋದು ನಿಲ್ಲಿಸ್ದೆ. ನೀವು ಯಾರು ನನ್ನ ವಿಷಯದಲ್ಲಿ ಬರೋಕ್ಕೆ, ನಮ್ಮ ಅಪ್ಪ ಅಮ್ಮನೇ ಹೇಳಿಲ್ಲ, ನೀವು ಯಾರು ಹೇಳೋಕ್ಕೆ ಅಂತ ಅನ್ನಿಸ್ಬಿಡ್ತು. You stop discussing with me, I also stop discussing with you, no feedback. ಈಗ who is there other than me to tell you what's happening, where are you wrong?
So ಅವಾಗ ನಾನು ಎಲ್ಲಿರ್ತೀನೋ ಅಲ್ಲೇ ಸ್ಟ್ಯಾಗ್ನೇಟ್ ಆಗ್ತೀನಿ.
ಅಲ್ಲೇ ಇರ್ತೀವಿ. 10-20 ವರ್ಷಗಳಾದ್ರೂ ಕೂಡ ನಮಗೆ ಬೆಳೀಲಿಕ್ಕೆ ಅವಕಾಶನೇ ಇಲ್ಲ. ಹೊಗಳಿಕೆಯಿಂದ ನಾವು ಒಂದು ಸ್ವಲ್ಪ ಬೆಳೆದ್ರೆ, ತೆಗಳಿಕೆಯನ್ನ ಸರಿಯಾಗಿ ಅಕ್ಸೆಪ್ಟ್ ಮಾಡಿದ್ರೆ ಅಗಾಧವಾಗಿ ಬೆಳಿಬೋದು.
ಬ್ಯೂಟಿಫುಲ್.
ಆವಾಗ ತಗೊಳ್ಳೋದನ್ನು ಫೀಡ್ಬ್ಯಾಕ್ ಆಗಿ ತಗೊಳ್ಳಿ. ಹೇಳುವವರ ಮನಸ್ಥಿತಿ, ಹೇಳುವವರ ಪದಗಳು ಏನ್ ಬೇಕಾದ್ರೂ ಆಗಿರ್ಬೋದು, ಅವನು ಹೆಂಗಾದ್ರೂ ಇರಲಿ.
ಎಷ್ಟು ಹೆಂಗಾದ್ರೂ ಇರಲಿ. ಹ್ಮ್
ಈಗ ಸಣ್ಣ ಉದಾಹರಣೆ, ನಾನು ಯಾವಾಗಲೂ ಇದನ್ನ ಅನುಭವಿಸ್ತಾ ಇರ್ತೀನಿ. ಎದುರುಗಡೆ ಇರೋರು ಗಾಡಿ ಹೋಗ್ತಾ ಇದೆ, ಅವ್ರ ಹಿಂದ್ಗಡೆ ಕೂತವ್ರದ್ದು ವೇಲೋ ಸೆರಗೋ ಅಥವಾ ಸೀರೆನೋ ಚಕ್ರಕ್ಕೆ ಸಿಕ್ಕಾಕೋತಾ ಇದೆ, ತುಂಬಾ ದೂರಕ್ಕೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾವ್ ಹೆಂಗ್ ಫೀಡ್ಬ್ಯಾಕ್ ಕೊಡೋದು? ಒಂದು, ನಾವು ಫಾಸ್ಟ್ ಆಗಿ ಹೋಗಿ ಕೊಡೋದು.
ಹ್ಮ್ ಹೌದು
ಎರಡನೇದು ಜೋರಾಗಿ ಕಿರ್ಚೋದು. ನಮಗೆ ಗೊತ್ತಾಗ್ತಾ ಇದೆ ಅವ್ರು ಬಿದೋಗ್ತಾ ಇದ್ದಾರೆ ಅಂತ, ಕಿರ್ಚ್ತೀವಿ, ಏಯ್ ನೋಡ್ಕೊ ನೋಡ್ಕೊ ಅಂತ ಕಿರ್ಚ್ತೀವಿ, ಹೌದಾ?
ಹೌದು. ಹ್ಮ್ ಹ್ಮ್
ಆ ತಿರುಗಿ ನೋಡಿದಾಗ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಹೊರತು ನನ್ನ ಮೂಡ್ ಅರ್ಥ ಆಗ್ತಾ ಇಲ್ಲ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅರ್ಥ ಆಗ್ತಾ ಇಲ್ಲ, ಇವನ್ ನನ್ನನ್ನು ಏ ಅನ್ನೋದಕ್ಕೆ.
<laughs>
ಹಂಗೆ ತಗೊಂಡ್ಬಿಟ್ರೆ ಇನ್ 2 ಸೆಕೆಂಡಲ್ಲಿ ಬಿದ್ದೋಗ್ತಾರೆ. ಏನೋ ಅವ್ರೇನೋ ಕಿರ್ಚ್ತಾ ಇದ್ದಾರೆ, ಏನೋ ಆಗಿರ್ಬೇಕು ಅಂತ ನಿಲ್ಸಿದ್ರೆ ಒಬ್ಬ ಒಳ್ಳೆಯವನು
ಆ ಒಂದು ಕ್ಷಣದ ಥಾಟ್ ಪ್ರಾಸೆಸ್.
ಎಲ್ಲ ಸೆರಗ ಅಂಟ್ಕೊಂಡ್ಬಿಟ್ಟಿದೆ, ಗೊತ್ತಾಗ್ತಾ ಇಲ್ಲ, ಕಿರ್ಚ್ತಾ ಇದ್ದಾರೆ, ಯಾರೋ ಬಂದು ನಿಮ್ಮನ್ನ ಆರ್ಸಕ್ ಹೊರಡ್ತಾ ಇದ್ದಾರೆ, ಇವನ್ ಯಾರು ನನ್ನ ಮೈ ಮುಟ್ಟಕ್ಕೆ, ಇವ್ರು ಯಾರು ನನ್ನ ಮೈ ಮುಟ್ಟಕ್ಕೆ ಅನ್ಸ್ಬಿಟ್ರೆ ಅದು ತಪ್ಪಾಗಿದೆಯೋ ಸರಿ ಇದೆಯೋ ಇನ್ನ ಜಡ್ಜ್ ಮಾಡೋಕ್ಕೆ ಟೈಮ್ ಕೊಟ್ಟಿಲ್ಲ ನಾವು. ಜಡ್ಜ್ಮೆಂಟ್ ಆದ್ಮೇಲೆ ಇವನು ತಪ್ಪು ತಪ್ಪಾಗಿ ನನ್ನ ಮೈ ಮುಟ್ತಾ ಇದ್ದಾನೆ ಅನ್ಸೋದು that is different. ಆದ್ರೆ ಯಾರೋ ಸರಿ ಮಾಡಕ್ ಬಂದಿದ್ದಾರಪ್ಪ ನಮ್ಮನ್ನ, ನಮ್ಮ ಫೀಡ್ಬ್ಯಾಕ್ ಕೊಡಕ್ ಬಂದಿದ್ದಾರಪ್ಪ, wait for a minute.
Feedback is the key to success ಅಂತ ಹೇಳ್ತಾರೆ.
ಹಾಗಾಗಿ ಫೀಡ್ಬ್ಯಾಕ್ ತಗೊಳ್ಳೋರು ಯಾರದೇ ಫೀಡ್ಬ್ಯಾಕನ್ನು ನಾನೊಂದು ಅನುಭವಿಸ್ತೀನಿ, ನಾನು ಟೆಕ್ನಿಕ್ ಹೇಳ್ಬಿಡ್ತೀನಿ.
ಹಾಂ.
You are suppose to tell me something. ಅದು ನನಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೆ ಇರ್ಬೋದು, ಸತ್ಯ ಇರ್ಬೋದು, ಸುಳ್ಳಿರ್ಬೋದು.
ಹ್ಮ್.
ನಾನು ಕಣ್ಣು ಮುಚ್ಕೊಂಡು ಕೂತ್ಕೋತೀನಿ ಒಂದು 10-20 ಸೆಕೆಂಡ್. ಅವ್ರೇನೋ ಹೇಳ್ತಾ ಇದ್ದಾರೆ, ಕೇಳಿಸ್ಕೋತೀನಿ ಪೂರ್ತ. ಇದು ಎರಡೇ ಅರ್ಥ ಆಗೋದು ನನಗೆ, ಇದು ನಿಜಾನ ಸುಳ್ಳು, ನನ್ನೊಳ್ಳೇದಕ್ಕೆ ಹೇಳ್ತಾ ಇದ್ದಾರಾ ಅಥವಾ ಅವ್ರಿಗೆ ಹೋಗಿ ಹೇಳ್ತಾ ಇದ್ದಾರಾ.
ಸುಳ್ಳ.
ಒಂದು 10-20 ಸೆಕೆಂಡಲ್ಲಿ ಎಲ್ಲ ಅರ್ಥ ಆಗುತ್ತೆ. Thank you ಹೇಳ್ತೀನಿ, ಅವ್ರು ಏನು ಬೇಕಾದ್ರೂ ಹೇಳಿ thank you ಹೇಳ್ತಿರ್ತೀನಿ. Thank you, ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟರು, thank you ಅಂತ ಹೇಳ್ತೀನಿ. ನಮಸ್ಕಾರ ಮಾಡಿಬಿಟ್ಟು ಈಚೆ ಬರ್ತೀನಿ. ಗುಡ್ will disturb ಆಗಲ್ಲ,
ರೈಟ್.
ಇಲ್ will generate ಆಗಲ್ಲ.
ಬ್ಯೂಟಿಫುಲ್.
ಹಾಗಾಗಿ ನನ್ನ ಸ್ನೇಹಿತರು ಪರ್ಮನೆಂಟ್ಲಿ ಆಗ್ತಾರೆ. ನಾನು ಅದನ್ನ ಅಳವಡಿಸ್ಕೋತೀನೋ ಅಳವಡಿಸ್ಕೊಳ್ಳಲ್ವೋ, that is left to me.
ಹ್ಮ್ ಹ್ಮ್.
ಆದರೆ ನನಗೆ ಯಾರು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅವ್ರು ಹೊರಗಡೆ ಹೋಗಿ ಹೇಳ್ತಾರೆ, ಅವ್ರು ಎಷ್ಟು ದೊಡ್ಡವರು, ಆದರೂ ನಾನು ಹೇಳಿದ್ದನ್ನು ಕೇಳಿದ್ರು, ನಂಗೆ Thanks ಹೇಳಿದ್ರು.
ಆ ರ್ಯಾಪೋ ಹಾಗೆ ಇರುತ್ತೆ.
ಅದನ್ನೊಂದು 10 ಪಟ್ಟು ಎಕ್ಸ್ಪಾನ್ಷನ್ ಮಾಡ್ಕೊಂಡ್ ಬರ್ತಾರೆ. ಅದಕ್ಕೊಂದು ಗ್ಲಾಮರ್ ಕೊಟ್ಕೊಂಡು ಅದಕ್ಕೆಲ್ಲ ವಿಂಗ್ಸ್ ಎಲ್ಲ ದೊಡ್ಡ ಗರಿಗೆ ಎದುರ್ಕೊಂಡು ಅವ್ರ ಊರೆಲ್ಲ ಹೇಳ್ಕೊಂಡ್ ಬರ್ತಾರೆ.
<laughs> ಹ್ಮ್.
ನಾನು ಒಂದ್ಸಲ ಸಿಡ್ಕಿದ್ರು ಅಷ್ಟನ್ನೇ ಮಾಡ್ತೀನಿ, ಊರೆಲ್ಲ ಹೇಳ್ಕೊಂಡ್ ಬರ್ತಾರೆ.
ಕರೆಕ್ಟ್. ಇಲ್ಲಿ ಅಗೇನ್ ಪಾಸಿಟಿವ್ ನೆಗೆಟಿವ್ ಅನ್ನೋದು ಮ್ಯಾಟರ್ ಆಗುತ್ತೆ, ನಾವು ಹೇಗೆ approach ಕೊಡ್ತೀವಿ ಅದು.
So feedback, it's feedback.
Yes, feedback is a feedback. <laughs> Beautiful sir. ನೀವು ಕೊಟ್ಟಿದ್ದು ಎಕ್ಸಾಂಪಲ್ಸು, ಅದನ್ನು ಕೊಟ್ಟಿದ್ದ ಅಪ್ರೋಚ್ ತುಂಬ ಕಾಮನ್ ಮ್ಯಾನಿಗೂ ಅವ್ರ ಜೀವನದಲ್ಲಿ ಪ್ರತಿದಿನ ನಡೆಯುವಂತಹ ವಿಚಾರಗಳಿದು. ಸೊ ಎಲ್ಲರೂ ಅಳವಡಿಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ.
ಮನೆಯಲ್ಲಾದರೂ ತಗೊಳ್ಳಿ ಅಂತ, ಮನೆಯವರೇ ಅಂತ ಅಸಡ್ಡೆ ಬೇಡ.
ಹ್ಮ್ ಹ್ಮ್.
ಮನೆಯಲ್ಲಿ ಯಾರಾದರೂ ಫೀಡ್ಬ್ಯಾಕ್ ಕೊಟ್ಟರು ಪ್ಲೀಸ್ ತಗೊಳ್ಬೇಕು.
ಹೌದು.
Thank you ಹೇಳಿ.
ಹ್ಮ್.
ಮನೆಯವ್ರಿಗೆ 10 ಸಲ thank you ಹೇಳಿದ್ರೆ ತಪ್ಪೆಲ್ಲಿದೆ?
<laughs>
ಮನೆಯವ್ರಿಗೆ thanks ಹೇಳಿದ್ರೆ, ಸಾರಿ ಕೇಳಿದ್ರೆ ತಪ್ಪೆಲ್ಲಿದೆ?
ನೀವು ಹೇಳ್ದಂಗೆ ಸಂಬಳ ಕೊಡದೆ ಯಾರೋ ನಮ್ಮನ್ನು ಕರೆಕ್ಟ್ ಮಾಡ್ತಾ ಇದ್ದಾರೆ.
Thank you so many times, thank them so many times.
ಹ್ಮ್.
ನಾವೇನು ಕುಗ್ಗೋಲ್ಲ, ನಮಗೇನು ನಮ್ಮ ವ್ಯಕ್ತಿತ್ವ ನಾವು ಸರೆಂಡರ್ ಮಾಡ್ಕೋತಾ ಇಲ್ಲ.
ರೈಟ್. ಅದೇ ಅವಮಾನ ಅಂತ ಏನು.
Every time my family tells something good about me, I appreciate, say thanks. ಯಾವತ್ತೋ ಒಂದಿನ ಅವರು ನನ್ನ ತಪ್ಪುಗಳನ್ನು ಪಾಯಿಂಟ್ ಔಟ್ ಮಾಡಿದ್ದಿನ thank you ಹೇಳೇ ಹೇಳ್ತೀನಿ.
Beautiful. Thank you so much. ನಮಸ್ಕಾರ.